ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರ ಜಮಖಂಡಿ ಅವರ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗ್, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.
ಮಹಿಳೆಯರು ನಮ್ಮೊಂದಿಗೆ ಇದ್ದಿದ್ದು, ನಾವು ಇಷ್ಟು ಸಮಯವನ್ನ ಅವ್ರ ಜೊತೆಗೆ ಹಂಚಿಕೊಂಡಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ಹೇಳ್ತಾ, ಇವತ್ತು ನಾವು ನೋಡ್ತೀವಿ, ಇದೇ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರು, ಸಮೂಹ ಮಾಧ್ಯಮ ಮಿತ್ರರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಮಹಾವಿದ್ಯಾಲಯದ ಪರವಾಗಿ ಪ್ರಪ್ರಥಮವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ, ಮೇಡಮ್ ಅವ್ರು ಹೇಳ್ಬೇಕಾದ್ರೆ ಎಲ್ಲವನ್ನ ಹೇಳಿದ್ರು. ವಿದ್ಯಾರ್ಥಿನಿಯರು ಕೂಡ ಇವತ್ತು ಸಮಯ ಇರ್ಲಾರ್ದ ಅವ್ರನ್ನ ಮೊಟಕುಗೊಳಿಸಿದ್ವಿ. ಮಾತಾಡುವಂತ ಸಂದರ್ಭದಲ್ಲಿ ಮೊಟಕುಗೊಳಿಸಿದ್ವಿ. ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಬೇಕಾದ್ರ ಬಹಳ ಅದ್ಭುತವಾದಂತ ವಿಚಾರಗಳನ್ನ ಹೇಳಿದ್ರು. ಬರೀ ವಿಚಾರಗಳನ್ನ ಹೇಳೋದಲ್ಲ, ನಾವು ಅವುಗಳನ್ನ ಏನ್ ಮಾಡ್ಬೇಕಂದ್ರ ನಮ್ಮ ತಕ್ಕ ಮಟ್ಟಿಗಾದರೂ ಸಹಿತ ಕಾರ್ಯಾಚರಣೆಗೆ ತರುವುದರ ಮೂಲಕ ನಾವು ಅಭಿವೃದ್ಧಿ ಹೊಂದೋದ್ರ ಜೊತೆಗೆ, ನಮ್ಮ ಕುಟುಂಬವನ್ನ ಅಭಿವೃದ್ಧಿಗೊಳಿಸೋದ್ರ ಜೊತೆಗೆ ಒಂದು ಸುಂದರವಾದಂತ ಸಮಾಜ. ರಾಮೇಶ್ವರ ಎಲ್ಲಿ ಹೋಗೋದು ಬೇಕಾಗಿಲ್ಲ. ನೀವು ಯಾರನ್ನ ಪ್ರೀತಿಸ್ರಿ, ಯಾರನ್ನ ಗೌರವಿಸ್ರಿ, ಯಾರಲ್ಲಿ ನಿಮ್ಮ ಮಾತೃ ಅಂತ ನಾವು ಹೇಳ್ತೀವಿ, ತಾಯಿ ಅಂತ ಹೇಳ್ತೀವಿ. ತಾಯಿನೇ ನಾವು ಏನಂತಂದಾಗ ದೇವರನ್ನ ನಾವು ಕಾಣಬಹುದು. ಅವರನ್ನ ನಾವೇನಂತಂದಾಗ ಪ್ರೀತಿ ವಿಶ್ವಾಸದಿಂದ ಮುಪ್ಪಾವ ವಯಸ್ಸಲ್ಲಿ ಅವರನ್ನ ಜೋಪಾನ ಮಾಡೋದರ ಜೊತೆಗೆ ಅವರಲ್ಲಿರುವಂತಹ ಪ್ರೀತಿ ವಿಶ್ವಾಸವನ್ನ ನಾವೆಲ್ಲರೂ ಪಡ್ಕೊಳ್ಳೋಣ. ನಮ್ಮ ಮುಂಬರುವಂತ ಪೀಳಿಗೆಗೂ ಕೂಡ ಅದನ್ನ ಹಂಚೋಣ. ನಾವು ನೀವೆಲ್ಲರೂ ಪರಸ್ಪರ ಗಂಡು ಹೆಣ್ಣು ಅನ್ನುವಂತ ಭೇದ ಭಾವವನ್ನ ಮಾಡದೆ, ಗಂಡು ಅಷ್ಟೇ ಪ್ರಬಲ, ಹೆಣ್ಣು ಅಷ್ಟೇ ಪ್ರಬಲ. ಒಂದು ರಥ ಚಲಿಸ್ಬೇಕಾರ ಗಾಲಿಗಳು ಎಷ್ಟು ಅವಶ್ಯಕವೋ ಅದೇ ರೀತಿಯಾಗಿ ಬಿದ್ದು ಶಿವಂಗಿ ಅಂತ. ಇವಾಗ ನನ್ನಿಂದ ನೀ ಬಾ ಅನ್ನೋದು ಬೇಡ, ಇವತ್ತು ನೀ ನಮ್ಮಿಂದ ನೀವು ಬರೋದು ಬೇಡ, ನಿಮ್ಮಿಂದ ನಾವು ಬರೋದು ಬೇಡ, ಇಬ್ಬರೂ ಕೂಡ ಏನಂತ.